ಅವನ ಅಜ್ಜಿ ಮ್ಯಾಚ್ ವಿನ್ ಆಗುವಂತ ನಮ್ಮ ಮ್ಯಾಚ್ ಬೆಂಗಳೂರು ಬುಲ್ಸ್ ಸೋಲ್ತು ಗೈಸ್. ಹೇಳ್ಬೇಕು ಅಂತ ಹೇಳಿದ್ರೆ ಹೋದ ಫಸ್ಟ್ ಮ್ಯಾಚ್ ಅದೇ ರೀತಿ ಆಯ್ತು, ಈ ಮ್ಯಾಚು ಅದೇ ರೀತಿಯಾಗಿ ಸೇಮ್ ಸ್ಕೋರ್, ಅದೇ ರೀತಿಯಾಗಿ ಸೇಮ್ ಟು ಸೇಮ್ ಯಾವ ರೀತಿಯ ಫಸ್ಟ್ ಮ್ಯಾಚ್ ಅಲ್ಲಿ ಆಗಿತ್ತು ಅದೇ ರೀತಿಯಾಗಿ ಈ ಮ್ಯಾಚ್ ಅಲ್ಲಿ ಕೂಡ ಆಗ್ತು. ನಮ್ಮ ಬೆಂಗಳೂರು ಬುಲ್ಸ್ಗೂ ಒಂಚೂರು ಕೂಡ ಅದೃಷ್ಟನೇ ಇಲ್ಲ ಅಂತ ಹೇಳ್ಬೋದು. ಏನಂತ ಹೇಳ್ಬೋದು ಅಂತ ಗೊತ್ತಾಗಲ್ಲ. ಯಾಕಪ್ಪ ಅಂತ ಹೇಳಿದ್ರೆ ಟೈ ಬ್ರೇಕರ್ ಅಲ್ಲಿ 3ಕ್ಕೆ 3 ಟೈ ಬ್ರೇಕರ್ನ ನಮ್ಮ ಬೆಂಗಳೂರು ಬುಲ್ಸ್ ಸೋತದ್ದು. One of the unfortunate tie breaker ಅಂತಾನೆ ಹೇಳ್ಬೋದು. ನಮ್ಮ ಬೆಂಗಳೂರು ಬುಲ್ಸ್ಗೆ ಒಂಚೂರು ಕೂಡ ಲಕ್ಕಿ ಫೇವರ್ ಆಗ್ತಾ ಇಲ್ವೋ ಏನಂತಾನೂ ಗೊತ್ತಾಗ್ತಾ ಇಲ್ಲ. ಸಿಕ್ಕಾಪಟ್ಟೆ ಅಜೀಬ್ ಆಗ್ತಾ ಇರೋದು ನಮ್ಮ ಬೆಂಗಳೂರು ಬುಲ್ಸ್ ಪರವಾಗಿ. ಯಾಕಪ್ಪ ಅಂತ ಹೇಳಿದ್ರೆ ಫಸ್ಟ್ ಹಾಫ್ ಇಂದಾನು ಹೋಗೋದಾದ್ರೆ ಪುನೇರಿ ಪಲ್ಟನ್ಸ್ ಒಂದು ಹೆಚ್ಚಿನ ಲೀಡ್ ಇಲ್ಲ ಇತ್ತು, ಡಿಸರ್ವಿಂಗ್ ಅವರೇ ಇದ್ದದ್ದಾದ್ರೂ ಕೂಡ, ಅಂದ್ರೆ ಕೊನೆ ಮೂಮೆಂಟ್ ತನಕ ಕೂಡ ಅವರೇ ಹೆಚ್ಚಿನದಾಗಿ ಲೀಡಲ್ಲಿ ಇದ್ದದ್ದು. ಕೊನೆಯದಾಗಿ ಒಂದು 3 ನಿಮಿಷ ಇರ್ಬೇಕಾದ್ರೆ ನಮ್ಮ Bulls bounce back and come back ಮಾಡಿರೋ ಸ್ಟ್ರಾಂಗ್ ಕಮ್ ಬ್ಯಾಕ್ ಮಾಡಿತ್ತು ನಮ್ಮ ಬೆಂಗಳೂರು ಬುಲ್ಸ್ ಅಂತಾನೆ ಹೇಳ್ಬೋದಾಗಿದೆ. ಅವನ ಅಜ್ಜಿ ಏನು ಮಾಡ್ಲಿಕ್ಕೂ ಬರಲ್ಲ, ಏನು ನಮ್ಮ ಬೆಂಗಳೂರು ಬುಲ್ಸ್ಗೆ ಬ್ಯಾಕ್ ಟು ಬ್ಯಾಕ್ ಸೋಲ್ ಆಯ್ತು ಅಷ್ಟೇ ಬಿಟ್ರೆ ಮತ್ತೆ ಏನ್ ಹೇಳಲಿಕ್ಕೂ ಬರೋದಿಲ್ಲ. ಅಂದ್ರೆ ಫಸ್ಟ್ ಅಂದ್ರೆ PKL season ಏನು ಈ ಸೀಸನ್ ಸ್ಟಾರ್ಟ್ ಆಗಿದೆ, ಫಸ್ಟ್ ಮ್ಯಾಚ್ ಕೂಡ ಪುನೇರಿ ಜೊತೆನೆ ನಮ್ಮ ಬೆಂಗಳೂರು ಸೇಮ್ ಪಾಯಿಂಟ್ ಅಂದ್ರೆ 29-29ರಲ್ಲೇ ಟೈ ಬ್ರೇಕರ್ಗೆ ಹೋಗಿತ್ತು. ಅಲ್ಲೂ ಕೂಡ ಟೈ ಬ್ರೇಕರ್ ನಮ್ಮ ಬೆಂಗಳೂರು ಬುಲ್ಸ್ ಸೋತಿತ್ತು ಸಿಕ್ಕಾಪಟ್ಟೆ. ಅಂದ್ರೆ ಅಜೀಬ್ ಹಾಕೊಂಡು ಟೈ ಬ್ರೇಕರ್ ಅಲ್ಲಿ ರೈಡಿಂಗ್ಸ್ ಗಳನ್ನ ಕರೆಕ್ಟ್ ಆಗಿ ಮಾಡ್ಲಿಕ್ಕೆ ಆಗ್ಲಿಲ್ಲ. ಅದೇ ರೀತಿಯಾಗಿ ನಿನ್ನೆ ಮ್ಯಾಚ್ ಅಲ್ಲೂ ಕೂಡ ಅದೇ ರೀತಿಯಾಗಿ ಸಿಮಿಲರ್ ಮಿಸ್ಟೇಕ್ ಅಷ್ಟೇ ಬಿಟ್ರೆ ಕೊನೆ ಮೂಮೆಂಟ್ ನಮ್ಮ ಬೆಂಗಳೂರು ಬುಲ್ಸ್ ವಿನ್ ಆಗುವಷ್ಟು ಎಸ್ 3 ನಿಮಿಷದಲ್ಲಿ ನಮ್ಮ ಬೆಂಗಳೂರು ಬುಲ್ಸ್ ಅವ್ರಿಗೆ ಆಲ್ ಔಟ್ ನ ಕೊಟ್ಟು, ಅದ ನಂತರ 3 3 2.5 ನಿಮಿಷನೇ ಇತ್ತು ಅಷ್ಟೇ, 3ರಿಂದ 4 ಪಾಯಿಂಟ್ ನನ್ನ ಪ್ರಕಾರ 3 ಪಾಯಿಂಟ್ ಲೀಡ್ ಇದ್ರು ನಮ್ಮ ಬೆಂಗಳೂರು ಬುಲ್ಸ್ ಈಸಿಯಾಗಿ ವಿನ್ ಆಗುವಂತ ಸಾಧ್ಯತೆಯನ್ನು ಹೆಚ್ಚಿತ್ತು ನಮ್ಮ ಬೆಂಗಳೂರು ಬುಲ್ಸ್ಗೆ. ಆ ಲೀಡಿಂಗ್ ಏನ್ ಲೀಡಿಂಗ್ ಪಾಯಿಂಟ್ಸ್ ಗಳನ್ನಿತ್ತು ಅದನ್ನ ಕರೆಕ್ಟ್ ಆಗಿ ನಮ್ಮ ಬೆಂಗಳೂರು ಬುಲ್ಸ್ ನ ಪ್ಲೇಯರ್ಸ್ ಹತ್ರ ಕರೆಕ್ಟ್ ಆಗಿ ಕಂಟ್ರೋಲೇಬಲ್ ಮಾಡ್ಲಿಕ್ಕೆ ಆಗ್ಲಿಲ್ಲ. ಅಂದ್ರೆ ಡೋರ್ ಡೈರೆಕ್ಟ್ ಹೆಚ್ಚಿನದಾಗಿ ಆಡ್ಲಿಕ್ಕೆ ಹೋಗ್ಕೊಂಡು ಅಲ್ಲಿ ಅಲ್ರಿಜ್ ಅವರು ಒಂದು ಔಟ್ ಆಗಿದ್ದು, ಮೇನ್ ಹಾಕೊಂಡು ಗಣೇಶ್ ಬಿ ಅವರು ಕೂಡ ಔಟ್ ಆಗಿದ್ದು, ಮೇನ್ ಹಾಕೊಂಡು ಗಣೇಶ್ ಬಿ ಅವರು ಟ್ಯಾಕಲ್ ಪಾಯಿಂಟ್ ಗೆ ಹೋಗ್ಕೊಂಡು ಕೂಡ ವಿಕೆಟ್ ಆಗೋದು. ಅದರ ನಂತರ ಟೈ ಬ್ರೇಕರ್ ಅಲ್ಲೂ ನಮ್ಮ ಬೆಂಗಳೂರು ಬುಲ್ಸ್ ಸಿಕ್ಕಾಪಟ್ಟೆ ಅಂದ್ರೆ ರಿವ್ಯೂನ ಕಳೆದ ಏನಾದ್ರೂ ಕೊಟ್ಟದಾದ ಸತ್ಯಪ್ಪ ಮಟ್ಟಿ ಅವರು ರೈಡಿಂಗ್ಗೆ ಬಂದಾಗ ಟೈ ಬ್ರೇಕರ್ ಅಲ್ಲಿ ಅದು ಬೋನಸ್ ಪಾಯಿಂಟ್ ಸಿಕ್ತಿತ್ತು. ಅಂಪೈರ್ಸ್ ಗಳು ಕೂಡ ಇಲ್ಲಿ ಸಿಕ್ಕಾಪಟ್ಟೆ ಅಂದ್ರೆ ಬೇರೆಯವ್ರದ್ದಾದ್ರೆ ಅವ್ರು ಯಾವ ರೀತಿ ಮತ್ತೊಮ್ಮೆ 2 ಬಾರಿ ನೋಡ್ತಾ ಇದ್ರು ಕ್ಯಾಮ್ರಾಮನ್ಸ್ಗಳು, ಆದ್ರೆ ಇಲ್ಲಿ ನೋಡ್ಲಿಕ್ಕೆ ಹೋಗ್ಲಿಲ್ಲ. ಅದು ಮೇನ್ ರೀಸನ್ ಆಯ್ತು ನಮ್ಮ ಬೆಂಗಳೂರು ಬುಲ್ಸ್ಗೆ ಸೋಲಿಕ್ಕೆ ಅಂತಾನೆ ಹೇಳ್ಬೋದಾಗಿದೆ. ಅಂಪೈರ್ ಏನಾದ್ರೂ ಅದು ಬೋನಸ್ ಪಾಯಿಂಟ್ ಕೊಟ್ಟದ್ದಾದ್ರೆ ಟೈ ಬ್ರೇಕರ್ ಅಲ್ಲೂ ಟೈ ಆಗುವಂತ ಸಾಧ್ಯತೆ ಇತ್ತು, ಗೋಲ್ಡನ್ ರೈಡ್ ಹೋಗುವಂತ ಸಾಧ್ಯತೆನೇ ಹೆಚ್ಚಾಗ್ತಿತ್ತು ಅಂತ ಅನ್ನಿಸ್ತಾ ಇತ್ತು. ಒಟ್ಟಿನಲ್ಲಿ ನಮ್ಮ ಬೆಂಗಳೂರು ಬುಲ್ಸ್ಗೆ ಸಿಕ್ಕಾಪಟ್ಟೆ ಲತ್ತನೆ ಇತ್ತು, ಮತ್ತೆ ನಮ್ಮ ಬೆಂಗಳೂರು ಬುಲ್ಸ್ ಕಡೆ ಅದೃಷ್ಟ ಇಲ್ಲ ಅಂತ ಹೇಳ್ಬೋದು ಅಷ್ಟೇ ಬಿಟ್ರೆ ಮತ್ತೆ ಏನೂ ಅಲ್ಲ. ಆ ರೀತಿ ಅಲ್ರಿಜ್ ಅವ್ರು ಎಷ್ಟು ಬಾರಿ ಕಮ್ ಬ್ಯಾಕ್ಸ್ ನ ಮಾಡಿದ್ದು ನಮ್ಮ ಬೆಂಗಳೂರು ಬುಲ್ಸ್ಗೆ. ಮತ್ತೆ ಆಶೀಶ್ ಮಲಿಕ್ ಅವರು ಸ್ವಲ್ಪ ಫಾರ್ಮ್ ಇರ್ಬೇಕಾಗಿತ್ತು. ಗಣೇಶ್ ಬಿ ಅವ್ರಿಗೂ ಕೂಡ ಬಂದ ತಕ್ಷಣ ನಾ ಸ್ಟಾರ್ಟಿಂಗ್ 7 ಸಿಕ್ಕಾಪಟ್ಟೆ ಅಜೀಬ್ ಹಾಕೊಂಡು ಸ್ಟಾರ್ಟಿಂಗ್ 7 ಬಗ್ಗೆ ಮಾತಾಡೋಣ. ಮೇನ್ ಹಾಕೊಂಡು ನಮ್ಮ ಬೆಂಗಳೂರು ಬುಲ್ಸ್ಗೆ ಪುನೇರಿ ಜೊತೆಗೆ ವಿನ್ ಆಗುವಂತ ಅದೃಷ್ಟ ಅಂದ್ರೆ ಎರಡು ಟೀಮ್ ಕೂಡ ಸಿಕ್ಕಾಪಟ್ಟೆ ಟಫ್ ಫೈಟ್ ನ A to Z pin to pin riding with tackle points ಎರಡು ಕೂಡ ಈಕ್ವಾಲಿಟಿ. ಅಂದ್ರೆ ಫಸ್ಟ್ ಹಾಫ್ 4 ಪಾಯಿಂಟ್ಸ್ ಲೀಡ್ ಇದ್ದದ್ದಷ್ಟೇ ಬಿಟ್ರೆ ಅದು 4 ಪಾಯಿಂಟ್ ಏನು ನನ್ನ ಪ್ರಕಾರ ಒಂದು ಆಲ್ ಔಟ್ ಪಾಯಿಂಟ್, ಒಂದು ಎಕ್ಸ್ಟ್ರಾ ಪಾಯಿಂಟ್ ಅಷ್ಟೇ ಬಿಟ್ರೆ ಮತ್ತೆ ಎಲ್ಲೂ ಕೂಡ ನಮ್ಮ ಬೆಂಗಳೂರು ಬುಲ್ಸ್ ಅಂಡ್ ಪುನೇರಿ ಎರಡು ಕೂಡ ಸಿಕ್ಕಾಪಟ್ಟೆ ಟಫ್ ಫೈಟ್ ನ ಕೊಟ್ಟದಂತ ಹೌದು. ಅವ್ರದ್ದು ರೈಡಿಂಗ್ ಸ್ಟ್ರಾಂಗ್ ಇತ್ತು, ನಮ್ದು ರೈಡಿಂಗ್ ಸ್ಟ್ರಾಂಗ್ ಇತ್ತು, ಟ್ಯಾಕಲ್ ಪಾಯಿಂಟ್ ಎರಡು ಟೀಮ್ದು ಕೂಡ ಈಕ್ವಾಲಿಟಿ ಇತ್ತು ಅಂತಾನೆ ಹೇಳ್ಬೋದು. ಇದು ಫೈಟ್ ನ ಕೊನೆ ಮೂಮೆಂಟ್ ತನಕ ಕೊಟ್ಟದ್ದು.
ಕೊನೆ ಮೂಮೆಂಟ್ ಅಲ್ಲಿ ನಮ್ಮ ಬೆಂಗಳೂರು ಬುಲ್ಸ್ ಕಮ್ ಬ್ಯಾಕ್ ಮಾಡ್ಕೊಂಡು ಸೋತ್ರು. ಅದು ಮೇನ್ ರೀಸನ್ ಆಗ್ತಾ ಇರೋದು. ವಿನ್ ಆಗೋ ಮ್ಯಾಚ್ ನಮ್ಮ ಬೆಂಗಳೂರು ಬುಲ್ಸ್ ಸೋತದ್ದು ಸಿಕ್ಕಾಪಟ್ಟೆ ನೋವಾಗ್ತಿದೆ ಅಂತಾನೆ ಹೇಳ್ಬೋದಾಗಿದೆ. ಕೊನೆಯಲ್ಲಿ ಅವ್ರಿಗೆ 2.5 ನಿಮಿಷ ಇರ್ಬೇಕು ಆಲ್ ಔಟ್ ನ ಕೊಟ್ಟರು. ಆ ಆಲ್ ಔಟ್ ಪಾಯಿಂಟ್ ನ ಕಂಟ್ರೋಲ್ ಮಾಡ್ಲಿಕ್ಕೆ ನಮ್ಮ ಬೆಂಗಳೂರು ಬುಲ್ಸ್ ಹತ್ರ ಆಗ್ಲಿಲ್ಲ. ಅದೇ ಮೇನ್ ರೀಸನ್ ಆಗುತ್ತೆ ನಮ್ಮ ಬೆಂಗಳೂರು ಬುಲ್ಸ್ಗೆ ಸೋಲ್ಲಿಕ್ಕೆ ಅಂತ ಅನ್ನಿಸ್ತಾ ಇರೋದು. ಏನ್ ಮಾಡ್ಲಿಕ್ಕೂ ಬರಲ್ಲ, ಒಟ್ನಲ್ಲಿ ಅವ್ರ ಕಡೆಗೆ ಅದೃಷ್ಟ ಇತ್ತು. ಅದರಲ್ಲೂ ಅಸ್ಲಾಂ ಇನಾಮ್ದಾರ್ ಅವರು ಇಲ್ಲದೆ ಇದ್ರು. ಪಂಕಜ್ ಮೋಹಿತ್ ಅವರು one of the best raider ಅಂತಾನೆ ಹೇಳ್ಬೋದಾಗಿತ್ತು ಪುಣೇರಿ ಕಡೆಗೆ. ಸಚಿನ್ ಅವರು ಇದ್ದದ್ದು, ಅದೇ ರೀತಿ ಆದಿತ್ಯ ಶಿಂದೆ ಅವರು. ನಮ್ಮ ಬೆಂಗಳೂರು ಬುಲ್ಸ್ ಕೂಡ ದೀಪಕ್ ಅಂಡ್ ಯೋಗೀಶ್, ಯೋಗೀಶ್ಗಿಂತ ಹೆಚ್ಚಿನದಾಗಿ ದೀಪಕ್ ಅವರು one of the best tackle points ಗಳನ್ನ ಮಾಡ್ತಾ ಇದ್ದದ್ದು. ಒಳ್ಳೊಳ್ಳೆದಾಗಿ ನಮ್ಮ ಬೆಂಗಳೂರು ಬುಲ್ಸ್ ಕೂಡ ಸಿಕ್ಕಾಪಟ್ಟೆ ಎಕ್ಸ್ಟ್ರಾ ಪಾಯಿಂಟ್ಸ್ ಗಳನ್ನ, ಅಂದ್ರೆ ಹೆಚ್ಚಿನದಾಗಿ ಲಾಬಿಯಿಂದ ಹೊರಗಡೆ ಹೋಗಿರೋದು, ಅದೇ ರೀತಿ ಸೂಪರ್ ಟ್ಯಾಕಲ್ ಅಲ್ಲಿ ಸಿಕ್ಕಾಪಟ್ಟೆ ಅನ್ಡಿಸರ್ವ್ಡ್ ಮಿಸ್ಟೇಕ್ ಗಳಾಗಿರೋದು, ಅದೆಲ್ಲ ಕೂಡ ಅವರು ಮಾಡಿರೋದು, ಅಂದ್ರೆ ಪುಣೇರಿ ಟೀಮ್ಸ್ ಗಳು ಕೂಡ ಮಾಡಿರೋದು. ಅದೆಲ್ಲ ಏನು ಮಾಡ್ಲಿಕ್ಕೆ ಬರೋದಿಲ್ಲ. ಟೈ ಬ್ರೇಕರ್ ಅಲ್ಲಿ ಮೀನ್ ಹಾಕೊಂಡು ಸತ್ಯಪ್ಪ ಮಟ್ಟಿ ಅವ್ರದ್ದು ಏನಾದ್ರು ನಮ್ಮ ಬೆಂಗಳೂರು ಬುಲ್ಸ್ ಯಾಕೆ ರಿವ್ಯೂ ತೆಗೆದುಕೊಳ್ಳಿಲ್ಲ, ಅದು ಅವ್ರಿಗೆ ಗೊತ್ತಾಗ್ಲಿಲ್ವಾ, ಅಥವಾ ಸತ್ಯಪ್ಪ ಮಟ್ಟಿ ಅವ್ರು ಹೇಳಿದ್ರು ಕೂಡ ಇವ್ರು ಕನ್ವಿನ್ಸ್ ಮಾಡಿದ್ರು ಕೂಡ ಇಲ್ಲಿ ರಿವ್ಯೂ ತೆಗೆದುಕೊಳ್ಳಿಲ್ವಾ ಏನು ಅಂತ. ಯಾಕಪ್ಪ ಅಂದ್ರೆ ಸತ್ಯಪ್ಪ ಮಟ್ಟಿ ಅವ್ರು ಹಿಡಿದದ್ದು ಅದೇನಾದ್ರೂ ಬೋನಸ್ ಬಂದದ್ದಾದ್ರೆ ಅವ್ರ ಪಾಯಿಂಟ್ ಬರ್ತಾ ಇರ್ಲಿಲ್ಲ, ಮತ್ತು ಒಂದ್ ಪಾಯಿಂಟ್ ಇಂದ ಕಮ್ಮಿನೇ ಇರ್ತಿದ್ರು ಅವ್ರು ನಮ್ಮ ಬೆಂಗಳೂರು ಬುಲ್ಸ್ ಪರವಾಗಿ ಅಂತಾನೆ ಹೇಳ್ಬೋದು. ಬೆಂಗಳೂರು ಬುಲ್ಸ್ ಸ್ವಲ್ಪ ಅಲ್ಲೊಂದು ರಿವ್ಯೂ ಏನಾದ್ರು ತೆಗೆದುಕೊಂಡದ್ದು ನಮ್ಮ ಬೆಂಗಳೂರು ಬುಲ್ಸ್ ಪರವಾಗಿ ಏನಾದ್ರು ಮ್ಯಾಚ್ ಆಗ್ತಿತ್ತೋ ಏನೋ ಗೊತ್ತಿಲ್ಲ. ಒಟ್ನಲ್ಲಿ one of the tough fight ಅಂತ ಕೊಡೋದಂತ ಹೌದಾಗಿತ್ತು. ಟೈ ಬ್ರೇಕರ್ ಎಲ್ಲಾದ್ರೂ ಸ್ವಲ್ಪ ಟಫ್ ಕೊಡ್ತಿದ್ರೆ ಏನು ಅಂತ ಅನಿಸ್ತಾ ಇತ್ತು. ಏನ್ ಮಾಡ್ಲಿಕ್ಕೂ ಬರಲ್ಲ, ನಮ್ಮ ಬೆಂಗಳೂರು ಬುಲ್ಸ್ ಪರವಾಗಿ ಇಲ್ಲ ಅಂತ ಅನಿಸ್ತಾ ಇರೋದಷ್ಟೇ ಬಿಟ್ರೆ ಅದೃಷ್ಟ ಇಲ್ಲ. ಅದೇ ರೀತಿ ಮ್ಯಾಚ್ ನ ಭವಿಷ್ಯ ಕೂಡ ಅವ್ರ ಕಡೆನೇ ಇತ್ತು, ಪುಣೇರಿ ಕಡೆನೆ. ಒಟ್ನಲ್ಲಿ ಪುಣೇರಿ ವಿನ್ ಆಯ್ತು. ಇವಾಗ ಮತ್ತೆ ಅಗ್ರಸ್ಥಾನದಲ್ಲಿ ಇರೋದು. ನಾ ಏನ್ ತಿಳ್ಕೊಂಡಿದ್ದೆ, ಪುಣೇರಿ ಜೊತೆ ವಿನ್ ಆಗ್ತೇವೆ, ಯಾಕಪ್ಪ ಆಲ್ ಔಟ್ ಆದ ತಕ್ಷಣ ನಮ್ಮ ಬೆಂಗಳೂರು ಬುಲ್ಸ್ ಲೀಡ್ ನ ಒಳ್ಳೆ ಕಂಟ್ರೋಲ್ ಮಾಡ್ತಾ ಇದ್ರು ಅಲ್ರಿಜ್ ಅವರು. ಆದ್ರೆ ಅದು ಏನು ಡೋರಾಡ್ ಬಂತು, ಅಲ್ಲಿಂದ ನಮ್ಮ ಬೆಂಗಳೂರು ಬುಲ್ಸ್ ಸಿಕ್ಕಾಪಟ್ಟೆ ಅಂದ್ರೆ 3 ಪಾಯಿಂಟ್ ಹೆಚ್ಚಿನದಾಗಿದ್ದದ್ದು. ಅಲ್ರಿಜ್ ಅವ್ರು 2 ಪಾಯಿಂಟ್ ಎಂಟಿ ಮಾಡಿದ್ರು, ಇವ್ರೊಂದು ಪಾಯಿಂಟ್ ನ ತೆಗೆದುಕೊಂಡು ಹೋದ್ರು ಪುಣೇರಿಯಲ್ಲಿ. ಅಂದ್ರೆ ನಮ್ಮ ಡಿಫೆನ್ಸ್ ಕೂಡ ಅಲ್ಲಿ ಸ್ವಲ್ಪ ಟೈಮ್ ನ ಹಾರ್ಡ್ ಮಾಡ್ಕೊಂಡು ಇವ್ರಿಗೆ ಪಾಯಿಂಟ್ಸ್ ಕೊಟ್ಟದಾದ್ರೆ ಅಡ್ಡಿಲ್ಲ ಇತ್ತು. ಅಲ್ಲೂ ಕೂಡ ಬೇಗ ಅವ್ರು ಬಂದದ್ದು ಇವರೇ ಪಾಯಿಂಟ್ ಕೊಟ್ಟು ಬಿಟ್ರು. ಸ್ವಲ್ಪ ಲೀಡ್ ನ ಕಂಟ್ರೋಲ್ ಮಾಡ್ಬೇಕಾಗಿತ್ತು ನಮ್ಮ ಬೆಂಗಳೂರು ಬುಲ್ಸ್ ಅಂತ ಅನಿಸ್ತಾ ಇತ್ತು. ಇಲ್ಲಿ ಮೇನ್ ಹಾಕೊಂಡು ಅಂಪೈರ್ಸ್ ಗಳು ಕೂಡ ಅದನ್ನ ಬೋನಸ್ ಪಾಯಿಂಟ್ ಅನ್ನ ಕೊಟ್ಟದ್ದಾದ್ರೆ ಇವರು ರಿವ್ಯೂನ ತೆಗೆದುಕೊಳ್ಬೋದಾಗಿತ್ತು. ಇವ್ರದ್ದು ತಪ್ಪಿದೆ, ಅಂಪೈರ್ದು ತಪ್ಪಿದೆ, ಏನ್ ಮಾಡ್ಲಿಕ್ಕೆ ಬರಲ್ಲ. ಒಟ್ನಲ್ಲಿ ಮ್ಯಾಚ್ ಅಂತೂ ಖೇಲ್ ಖತಮ್, ನಾಟಕ ಬಂದಾಯ್ತು ಅಂತಾನೆ ಹೇಳ್ಬೋದಾಗಿದೆ. ಇದಿಷ್ಟು ನಮ್ಮ ಬೆಂಗಳೂರು ಬುಲ್ಸ್ ವರ್ಸಸ್ ಪುಣೇರಿ ಪಲ್ಟನ್ಸ್ ನ ಪೋಸ್ಟ್ ಮ್ಯಾಚ್ ಅನಾಲಿಸಿಸ್. ನಿಮ್ಗೆ ಈ ವಿಡಿಯೋ ಸೆಲೆಕ್ಷನ್ ಕಮೆಂಟ್ ಮಾಡಿ. ಇನ್ನು ಹೆಚ್ಚಿನ ಪಿಕಲ್ ಇನ್ಫಾರ್ಮೇಷನ್ಗೋಸ್ಕರ ಚಾನಲ್ ಒಂದು ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಸಿಗೋಣ ಮುಂದಿನ ವಿಡಿಯೋದಲ್ಲಿ.